ಕುಲ, ಜಾತಿ, ಮತಗಳ ತಾರತಮ್ಯ ವಿರೋಧಿ ಸಮಾನತೆಯ ಸಂದೇಶ ಸಾರಿದವರು kanakadaasaru. ಅವರ 538ನೆಯ ಜಯಂತಿಯ ಶುಭಾಶಯಗಳು. ಬಚ್ಚಮ್ಮ ಬೀರಪ್ಪನವರ ಮಗನಾಗಿ, ತಿರುಪತಿ ತಿಮ್ಮಪ್ಪನ ಹರಕೆಯ ಕೂಸಾಗಿ, ವ್ಯಾಸರಾಯರ ಪ್ರೀತಿಯ ಶಿಷ್ಯರಾಗಿ, ಶ್ರೀಕೃಷ್ಣನ ಪರಮಭಕ್ತರಾಗಿ kannadasahityaವನ್ನು ಜಗಕ್ಕೆಲ್ಲ ಬೆಳಗಿದ ಕನಕದಾಸರಿಗೆ ನಮನಗಳು. kannada ನಾಡು ಕಂಡ ದಾಸಶ್ರೇಷ್ಠರು, ದಾರ್ಶನಿಕರು, ಮಹಾ
ಸಂದೇಶಗಳನ್ನು ಕೊಟ್ಟವರು.
ಕಂಬಳಿ ಮತ್ತು ತಂಬೂರಿ ಮೀಟಿದ ಕೀರ್ತನೆಕಾರರಿಗೆ ಅನಂತ ಅನಂತ ನಮನಗಳು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ? ತೊರೆದು ಜೀವಿಸಬಹುದೇ ಹರಿನಿನ್ನ ಚರಣಗಳ.
ಅಜ್ಞಾನಿಗಳೊಡನೆ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳೊಡನೆ ಜಗಳವಾಡುವುದು ಲೇಸು. ಬಟ್ಟೆ ನೀರೊಳಗೆ ಅದ್ದಿ ಒಣಗಿಸಿ ಉಟ್ಟುಕೊಂಡರೆ ಅದು ಮಡಿಯಲ್ಲ, ಹೊಟ್ಟೆಯೊಳಗಿನ ಕಾಮ ಕ್ರೋಧಾದಿಗಳನ್ನು ಬಿಟ್ಟು ನಡೆದರೆ ಅದು ಮಡಿ ಎಂದು. ಮನದಲ್ಲಿ ಕಪಟವನ್ನಿಟ್ಟುಕೊಂಡು ಎಷ್ಟು ಜಪ ಮಾಡಿದರೇನು ಫಲ? ವೇದ ಶಾಸ್ತ್ರವನ್ನೋದಿ ಬಾಯಾರಿದರೆ ಏನು ಫಲ? ಹೊಳೆಯೊಳಗೆ ಮುಳುಗಿ ತಪ ಮಾಡಿದರೇನು ಫಲ? ಮನದಲ್ಲಿ ಕಪಟವಿರುವಾಗ ಎಲ್ಲವೂ ನಿಷ್ಫಲ ಎಂದು ವಿಶೇಷವಾದಂತಹ ಸಂದೇಶಗಳನ್ನು ನೀಡಿದ್ದಾರೆ. ಕಾಗಿನೆಲೆಯಾದಿಕೇಶವ ಎಲ್ಲರನ್ನೂ ಸಲಹುವನು ಎನ್ನುತ್ತಾ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಅಡವಿಯೊಳಗೆ ಪ್ರಾಣಿ ಪಕ್ಷಿಗಳಿಗೆ ಅಡಿಗಡಿಗೆ ಆಹಾರವಿಟ್ಟವರು ಯಾರು? ಕಲ್ಲಿನಲ್ಲಿ ಕೂಗುವ ಕಪ್ಪೆಗಳಿಗೆ ಆಹಾರ ನೀಡಿದವರಾರು? ಅದಕ್ಕಾಗಿ ಚಿಂತಿಸದಿರು ತಾಳು ಮನವೇ, ಕಾಗಿನೆಲೆಯಾದಿಕೇಶವ ಎಲ್ಲರನ್ನೂ ಸಲಹುವನು, ಎಲ್ಲರನ್ನೂ ಸಲಹುವನು ಎನ್ನುವಲ್ಲಿ. ಹೀಗೆ ಜೀವನಕ್ಕೆ ಸಂಬಂಧಿಸಿದಂತೆ kanakadaasaru ಹತ್ತು ಹಲವಾರು ಸಂದೇಶಗಳನ್ನು ಕೊಟ್ಟಿದ್ದಾರೆ. ಹೀಗೆ ಸಾಮಾಜಿಕ ಸಮಾನತೆ ಮತ್ತು ಭಕ್ತಿ ಚಳವಳಿಗೆ ನೀಡಿದ ಕೊಡುಗೆ ಅಪಾರ. kannadasahitya ಹಾಗೂ ಕರ್ನಾಟಕ ಸಂಗೀತಕ್ಕೆ ಅವರ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ.
ಸಾಮಾಜಿಕ ಅಸಮಾನತೆಗಳ ವಿರುದ್ಧ ಹೋರಾಡಿ, ಜಾತಿ ವ್ಯವಸ್ಥೆಯನ್ನು ನಿರಾಕರಿಸಿ ಉಡುಪಿಯ ಶ್ರೀಕೃಷ್ಣನ ದರ್ಶನವನ್ನು ಕನಕನ ಕಿಂಡಿ ಮೂಲಕ ಎಲ್ಲರಿಗೂ ಸಾಧ್ಯವಾಗಿಸಿದ ಧೀಮಂತ. ಇವರು ಕವಿ, ತತ್ವಜ್ಞಾನಿ ಮತ್ತು ಹರಿದಾಸರಾಗಿ kannada ಭಾಷೆಯಲ್ಲಿ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತೆ ಮತ್ತು ಹರಿಭಕ್ತಿ ಸಾರ ಹೀಗೆ ಅನೇಕ ಶ್ರೇಷ್ಠ ಕೃತಿಗಳನ್ನು kannada ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ. ಇವರು ತಮ್ಮ ಕೃತಿಗಳ ಮೂಲಕ ಅಂದಿನ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಲು ಪ್ರಯತ್ನಿಸಿದರು. ಇಂಥ ಶ್ರೇಷ್ಠ ಕವಿ, ದಾರ್ಶನಿಕ, ಕೀರ್ತನೆಕಾರನಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಕನಕದಾಸರ ಜಯಂತಿಯ ಶುಭಾಶಯಗಳು.